ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಉತ್ತಮ ಪೋಷಕರಾಗಿ, ಒಳ್ಳೆ ತಂದೆ ತಾಯಿ ಆಗಿ ಅಂತ ಹೇಳ್ತಿದ್ದಾರೆ. ತಂದೆ ತಾಯಿ ಆಗೋದೋಕೆ, ಉತ್ತಮ ತಂದೆ ತಾಯಿ ಹೇಗೆ? ಸಾಮಾನ್ಯವಾಗಿ ನೀವು ನಿಮ್ಮ ಲೈಫಲ್ಲಿ ಏನಾಗಬೇಕಂತಿದ್ದೀರಾ ಅಂತ ನಾವು ಕೇಳಿದಾಗ, ನಾವಿವಾಗ ಬಿಸ್ನೆಸ್ಸಲ್ಲಾಗಿರ್ಬೋದು, ಜಾಬಲ್ಲಾಗಿರ್ಬೋದು, ಅಥವಾ ನಿಮಗೇನೆ ಈಗ ಸಡನ್ನಾಗಿ ನಿಮ್ಮ ಲೈಫಲ್ಲಿ ಏನಾಗಬೇಕಂತಿದ್ದೀರಾ ಅಂತ ನೀವು ಯಾವುದಾದ್ರೂ ಒಂದು ಒಳ್ಳೆ ಟ್ರೈನಿಂಗಲ್ಲಿ ಕೂತಾಗ ಕೇಳಿದಾಗ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಇದ್ದೀನಿ, ನಾನು ಅದಾಗಬೇಕಂತ ಇದ್ದೀನಿ, ಇದಾಗಬೇಕಂತ ಇದ್ದೀನಿ ಅಂತ ಹೇಳ್ತೀವಿ. ಕರೆಕ್ಟ್ ಅಲ್ವಾ? ನಾನು ಬೆಸ್ಟ್ ಪೇರೆಂಟ್ ಆಗಬೇಕು ಅಂತ ಯಾವತ್ತಾದರೂ ನಾವು ಹೇಳಿದ್ದೀವ? ಬೆಸ್ಟ್ ಪೇರೆಂಟ್ ಆಗಬೇಕು ಅಂತ ಒಂಥರ ಅಲ್ಲ, ಲೈಕ್ ಹಂಗೆ ನಾವು ಯೋಚನೆ ಮಾಡಿದ್ದೀವ? ಯೋಚನೆ ಮಾಡಿರೋರಾದರೆ ವೆಲ್ ಗುಡ್, ಆದರೆ ಯೋಚನೆ ತುಂಬ ಜನ ಮಾಡಿಲ್ಲ. ಕರೆಕ್ಟ್? ಹಾಗಿದ್ರೆ ಉತ್ತಮ ಪೋಷಕರಾಗೋದು ಅನ್ನೋ ಯೋಚನೆ ನಮಗಿಲ್ಲ ಅನ್ನೋದಾದರೆ ಒಂದ್ಸಲ ಆ ಯೋಚನೆ ಹಾಕ್ಕೊಳ್ಳೋಣ. ಉತ್ತಮ ಪೋಷಕರು ಹೇಗಾಗ್ಬೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನನಗೆ ಇದನ್ನು ಓದಬೇಕಾದ್ರೆ ಲೈಕ್ ನಂಗೆ ಕಣ್ ಕ್ಲೋಸ್ ಮಾಡ್ಕೊಂಡು ನೋಡ್ಕೊಳ್ತಾ ಇದ್ದೆ. ನಾನು ನಮ್ಮ ಮಗುನ, ನಾನು ನನ್ನ ಮಗನ ಹೇಗೆ ಬೆಳೆಸಬೇಕು, ನಾನು ನನ್ನ ಹಸ್ಬೆಂಡ್ ಸೇರಿ ಹೇಗೆ ಬೆಳೆಸಬೇಕು ಅಂತ. ಇಲ್ಲಿ ಹಸ್ಬೆಂಡ್ ಮೇಲೂ ನಾನು ಪ್ರೆಷರ್ ಹಾಕೋದಲ್ಲ, ನಾನೇನು ಮಾಡ್ಬೋದು ಅದು ಮಾತ್ರ ನಾನಿಲ್ಲಿ ಮಾಡೋಕ್ಕೆ ಸಾಧ್ಯ. ಆ್ಯಂಡ್ ಹಸ್ಬೆಂಡ್ ಕೂಡ ನಮ್ಮ ಜೊತೆ ಕೈ ಜೋಡಿಸೋದ್ರಿಂದ ಲೈಕ್ ಒಂದು ಬೆಸ್ಟ್ ಕೊಡುಗೆನ ನಾವು ಕೊಡ್ಬೋದು ಪ್ರಪಂಚಕ್ಕೆ ಆ್ಯಂಡ್ ನಮ್ಮ ಮಕ್ಕಳಿಗೆ. ನೋಡೋಣ ಇದು ಹೇಗಿದೆ ಅಂತ ಹೇಳಿ. ನೀವು ನಿಮ್ಮ ಮಕ್ಕಳನ್ನ ಬೆಳೆಸುವ ರೀತಿಯು ನಿಮ್ಮ ಮುಂದಿನ ಪೀಳಿಗೆಯನ್ನು ಬೆಳೆಸುವ ರೀತಿಯಾಗಿದೆ. ಇವತ್ತು ನಮಗೆ ನಮ್ಮ ಮುಂದಿನ ಜನ್ರೇಷನ್ ಚೆನ್ನಾಗಿರಬೇಕು ಅಂದರೆ, ಮುಂದೆ ಪ್ರಪಂಚ ಚೆನ್ನಾಗಿರಬೇಕು ಅಂದರೆ, ಇವತ್ತು ನೀವು ನಿಮ್ಮ ಮಕ್ಕಳನ್ನ ಬೆಳೆಸೋ ರೀತಿ ಮೇಲೆ ಮುಂದಿನ ಜನ್ರೇಷನ್, ಮುಂದಿನ ಪ್ರಪಂಚ ಇದ್ರ ಮೇಲೆ ಡಿಪೆಂಡ್ ಆಗಿದೆ. ನಮ್ಮ ಮಕ್ಕಳನ್ನ ನಾವು ಚೆನ್ನಾಗಿ ಬೆಳೆಸ್ತೀವಿ, ಬೆಳೆಸ್ಬೇಕಾಗಿರೋದು ಬರೀ ಬೆಳೆಸ್ತೀವಿ ಅಂತ ಅಲ್ಲ, ನಮ್ಮ ಮುಂದಿನ ಪ್ರಪಂಚನೇ ನಾವು ಮಕ್ಕಳನ್ನ ಬೆಳೆಸೋ ರೀತಿ ಮೇಲಿದೆ ಅಂದರೆ ಜಸ್ಟ್ ಯೋಚನೆ ಮಾಡಿ ಎಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಕೆಲಸ ಪೇರೆಂಟಿಂಗ್ ಅನ್ನೋದು, ಪೋಷಕರಾಗೋದು ಅನ್ನೋದು. ಸೊ ನಮಗೆ ಏನಾಗಿದೆ, ಪೋಷಕರು ಅಂದ ತಕ್ಷಣ ನಮ್ಮ ಮೈಂಡಿಗೆ ಏನು ಬರುತ್ತೆ ಅಂದಾಗ, ಸಾಮಾನ್ಯವಾಗಿ ನಾವು ನಮ್ಮ ತಂದೆ ತಾಯಿ ನಮ್ಮನ್ನು ಹೇಗೆ ಬೆಳೆಸಿದ್ದಾರೆ ಹಾಗೆ ನಾವು ನಮ್ಮ ಮಕ್ಕಳನ್ನು ಬೆಳೆಸ್ತಾ ಇರ್ತೀವಿ. ಒಂದು ಕೆಲವೊಂದು ಟೈಮ್ ನಮ್ಮ ತಂದೆ ತಾಯಿಗಳು ಬೆಳೆಸೋ ರೀತಿಯಲ್ಲಿ ನಮಗೆ ಹಿಂಸೆ ಆಗಿದ್ದರೆ ಅದನ್ನು ನಾವು ಈ ಹಿಂಸೆ ನಮ್ಮ ಮಕ್ಳಿಗೆ ಕೊಡಬಾರ್ದು ಅಂತ ಬೆಳೆಸ್ತಾ ಇರ್ತೀವಿ. ಕೆಲವೊಂದು ಟೈಮು ತಂದೆ ತಾಯಿಗಳು ಮಕ್ಕಳಿಗೆ ಹೆಚ್ಚು ಪ್ರೀತಿಯನ್ನು ಕೊಟ್ಟು ಅದರಿಂದ ನಾವು ಮಿಸ್ಯೂಸ್ ಮಾಡ್ಕೊಂಡಿದ್ರೆ ಇಷ್ಟು ಫ್ರೀಡಮ್ ಕೊಡಬಾರ್ದು ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ಅದರ ಅರ್ಥ ಏನಂದರೆ, ನಮ್ಮ ನಮ್ಮ ಅನುಭವದ ಮೇಲೆ, ನಾವು ಅನುಭವಿಸಿರೋದ್ರ ಮೇಲೆ, ನಾವು ನೋಡಿರೋದ್ರ ಮೇಲೆ ಮಾತ್ರನೇ ಇವತ್ತು ನಾವು ಪೇರೆಂಟಿಂಗ್ ಮಾಡ್ತಾ ಇರೋದು. ಅಂದರೆ ನಾವು ಕೂಡ ನಮ್ಮ ಮಕ್ಕಳನ್ನು ಸಾಕ್ತಾ ಇರೋದು, ಬೆಳೆಸ್ತಾ ಇರೋದು. ಆದರೆ ಪೋಷಕರಾಗೋದು ಅಂದರೆ, ಪೇರೆಂಟ್ಸ್ ಆಗೋದು ಅಂದರೆ ಅದು ಒಂದು ಸೂಕ್ಷ್ಮವಾದಂತಹ ಕಲೆ, ಆರ್ಟ್ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಅದು ಒಂದು ಕಲೆ ಅಂತ. ಇದನ್ನೇನಾದರೂ ಹಳೆ ಕಾಲದವ್ರಿಗೆ ನಾವು ಹೇಳಿದ್ರೆ ಯಾಕೆ ನಾವೇನು ಹುಟ್ಸಿಲ್ವಾ, ನಾವು ಬೆಳೆಸಿಲ್ವಾ ಅಂತಾರೆ. ಬಟ್ ನಾನಿದನ್ನು ನಮ್ಮ ಫ್ಯಾಮಿಲಿಗಳಲ್ಲಿ ನನ್ನ ತಂದೆ ತಾಯಿ ಜೊತೆ ಆ್ಯಂಡ್ ನಮ್ಮ ಅತ್ತೆ ಜೊತೆ ಎಲ್ಲ ನಾನು ತುಂಬ ಡಿಸ್ಕಷನ್ ಮಾಡ್ತಾ ಇರ್ತೀನಿ. ಬೆಳೆಸಿರೋದು ತಪ್ಪಲ್ಲ, ಆದರೆ ಅವ್ರಿಗೆ ಹೇಗೆ ಗೊತ್ತು ಹಾಗೆ ಬೆಳೆಸಿದ್ದಾರೆ. ಆದರೆ ಬೆಳೆಸೋದಕ್ಕೂ ಒಂದು ಕಲೆ ಅನ್ನೋದನ್ನು ಅವ್ರೇನಾದ್ರು ಕಲ್ತಿದ್ದಿದ್ರೆ ಇನ್ನು ಹೆಂಗೆ ಅವರು ಬೆಳೆಸ್ಬೋದಿತ್ತು ಅಂತ. ಅವ್ರನ್ನ ಇವಾಗ ನಾವು ಬ್ಲೇಮ್ ಮಾಡೋದು ಬೇಡ, ನಾವು ನಮ್ಮ ಮಕ್ಕಳನ್ನ ಹೇಗೆ ಬೆಳೆಸ್ಬೋದು ಅಂತ ನೋಡ್ಕೊಳ್ಳೋಣ. ಓಕೆ, ಸೊ ಪೋಷಕರಾಗೋದು ಅನ್ನೋದು ಒಂದು ತುಂಬ ಖುಷಿಯಾಗಿರುವಂಥ ವಿಚಾರ, ಒಂದು ದೊಡ್ಡ ಜವಾಬ್ದಾರಿ ಕೂಡ ಹೌದು. ನಾವು ಅನ್ಕೊಂಡ್ಬಿಟ್ಟಿದ್ದೀವಿ ಜವಾಬ್ದಾರಿನ ನಿಭಾಯಿಸೋದೆ ಒಳ್ಳೆ ಪೇರೆಂಟ್ಸ್ ಅಂತ. ನಾನು ನನ್ನ ಮಗುನ ತುಂಬ ಪ್ರೀತಿಸೋದೆ ಒಳ್ಳೆ ಪೇರೆಂಟ್ಸ್, ನನ್ನ ತಾಯಿಯಾಗಿ ನನ್ನ ಮಗುಗೆ ಏನು ಬೇಕು ಅದು ಕೊಡಿಸ್ತಾ ಇದ್ದೀನಿ, ಆ ಭಾವನೆನೇ ಒಳ್ಳೆ ಪೇರೆಂಟ್ಸ್ ಅಂದ್ಕೊಂಡ್ಬಿಟ್ಟಿದ್ದೀವಿ. ಬಟ್ ಇಷ್ಟೇ ಸಾಕಾಗಲ್ಲ ಅತ್ಯುತ್ತಮ ಪೋಷಕರಾಗೋದಕ್ಕೆ ಅಂತ ಹೇಳ್ತಿದ್ದಾರೆ. ಅಂದರೆ ನಾವು ನಮ್ಮ ಕೌಶಲ್ಯಗಳನ್ನು ಬೆಳೆಸ್ಕೋಬೇಕು, ನಮ್ಮ ಸ್ಕಿಲ್ ಡೆವಲಪ್ ಮಾಡ್ಕೊಬೇಕು ಪೇರೆಂಟಿಂಗಲ್ಲೂ ಕೂಡ. ನಾವು ನಮ್ಮ ಮಕ್ಕಳನ್ನ ಬೆಳೆಸೋ ರೀತಿ ಸರಿಯಾಗಿದೆಯಾ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಕೇವಲ ನಾವು ಆಗಲೇ ಹೇಳ್ದಂಗೆ ಅಟ್ಯಾಚ್ಮೆಂಟ್, ಪ್ರೀತಿ, ಜವಾಬ್ದಾರಿಯಿಂದ ಮಾತ್ರ ಮಕ್ಕಳನ್ನ ಬೆಳ್ಸೋಕ್ಕೆ ಸಾಧ್ಯ ಇಲ್ಲ. ನಾವು ವಿಚಾರವಂತರಾಗಬೇಕು, ಜೊತೆಗೆ ನಾವು ಕೂಡ ಬುದ್ಧಿವಂತರಾಗಬೇಕು. ಇದು ತುಂಬ ಇಂಪಾರ್ಟೆಂಟ್. ನಮ್ಮ ಮಕ್ಕಳು ಬುದ್ಧಿವಂತರಾಗಲಿ, ನಮ್ಮ ಮಕ್ಕಳು ಏನು ಒಳ್ಳೆ ದಾರಿಯಲ್ಲಿ ನಡೀಲಿ, ನಮ್ಮ ಮಕ್ಕಳಿಗೆ ಒಳ್ಳೆ ಕೆಲಸ ಸಿಗಲಿ, ಅವರು ಅದೃಷ್ಟವಂತರಾಗಲಿ ಅಂತ ಪ್ರಾರ್ಥನೆ ಮಾಡೋದು ಕೂಡ ಸಾಕಾಗಲ್ಲ. ನಾವಿನ್ನೇನೋ ಮಾಡಬೇಕಾಗಿದೆ. ಮಕ್ಕಳಿಗೋಸ್ಕರ ಹರಕೆ ಹೊತ್ಕೊಳ್ಳೋದು, ಮಕ್ಕಳಿಗೋಸ್ಕರ ಪೂಜೆ ಮಾಡೋದು, ಪ್ರಾರ್ಥನೆ ಮಾಡೋದು ಕೂಡ ಪೇರೆಂಟಿಂಗಲ್ಲಿ ಏನೂ ಬದಲಾವಣೆ ಮಾಡಲ್ಲ. ಒಂದು ರೀತಿ ವೈಬ್ರೇಷನ್ಸ್ ಹೌದು, ಆದರೆ ಮಾಡಬೇಕಾಗಿರೋ ಕೆಲಸ ಇನ್ನೂ ಇದೆ. ಹಾಗಿದ್ರೆ ಬೆಸ್ಟ್ ಪೇರೆಂಟ್ ಆಗೋದಕ್ಕೆ ಏನು ಮಾಡಬೇಕು ಅಂತ ಇವ್ರು ಹೇಳ್ತಾ ಇದ್ದಾರೆ. ಒಂದು, ನೀವು ಮೊದಲು ಕಲಿಕೆಗೆ ಆದ್ಯತೆನ ಕೊಡಬೇಕು, ಒಳ್ಳೆ ಚಿಂತನೆಯನ್ನು ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಕ್ಯಾಸೆಟ್ಗಳನ್ನು ಅವಾಗ ಕ್ಯಾಸೆಟ್ ಇತ್ತನ್ಸುತ್ತೆ, ಇವಾಗ ಒಳ್ಳೊಳ್ಳೆ ವಿಡಿಯೋಗಳನ್ನು ನಾವು ನೋಡಬೇಕು, ಕಲಿಕೆ ಜ್ಞಾನವನ್ನು ಹೆಚ್ಚು ಮಾಡ್ಕೋಬೇಕು, ನಮ್ಮ ಪೋಷಿಸುವ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೋಬೇಕು. ನಾವು ನಮ್ಮ ಕುಟುಂಬಗಳನ್ನು ಅತ್ಯುತ್ತಮವಾದ ಕೌಶಲ್ಯವನ್ನು ಇರುವಂಥ ಜಾಗಗಳನ್ನು ಹುಡುಕಬೇಕು, ಅವರಿಗೆ ನಾವು ಅದನ್ನು ಕೊಡಿಸ್ಬೇಕು. ಆ್ಯಂಡ್ ಒಂದು ಲ್ಯಾಬ್ ರೀತಿ ನಾವು ಅವರಿಗೆ ವರ್ಕ್ ಮಾಡಿಕೊಡ್ಬೇಕು ಅಂತ. ಲ್ಯಾಬ್ ಅಂದರೆ ಪ್ರಯೋಗಾಲಯ, ಲ್ಯಾಬ್ ಇರುತ್ತೆ ಗೊತ್ತಾ, ಎಲ್ಲ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾರೆ. ಆ ಥರ ನಾವು ಹೋಗಿ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಅದನ್ನು ನಮ್ಮ ಮಕ್ಕಳಿಗೂ ಕಳಿಸ್ಬೇಕು, ಹೋಗಿ ನೀವು ಕೂಡ ಎಕ್ಸ್ಪೆರಿಮೆಂಟ್ ಮಾಡಿ ಅಂತ. ಅಂದರೆ ಒಳ್ಳೊಳ್ಳೆ ಜೀವನಕ್ಕೆ ಸಂಬಂಧಪಟ್ಟಂಥ ಜ್ಞಾನವನ್ನು ಕೊಡುವಂತಹ ಜೀವನದ ಶಿಕ್ಷಣಗಳಾಗಿರ್ಬೋದು, ಈ ಥರದ ಒಂದು ಏನು ಪ್ರಯತ್ನಗಳನ್ನು ನಾವು ಮಾಡಬೇಕು. ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಾನೇ ನಿರಂತರವಾಗಿ ಅವ್ರನ್ನ ನಾವು ಇಂಥ ಒಂದು ಜ್ಞಾನದ ಕಡೆಗೆ ಕರ್ಕೊಂಡು ಹೋಗಬೇಕು. ನಮಗೆ ಜ್ಞಾನ ಸಿಕ್ಕಿದ್ರೆ ಹೇಗೆ ನಾವು ಡೆವಲಪ್ ಆಗ್ತೀವಿ ಅಲ್ವಾ? ಈ ಏಜಲ್ಲೇ ಇದು ಆಗೋದಾದರೆ ಮಕ್ಕಳಿಗೆ ನಾವು ಚಿಕ್ಕ ವಯಸ್ಸಿಂದ ಕೊಟ್ಟರೆ ಹೇಗಿರುತ್ತೆ? ನಾನು ಆ್ಯಕ್ಚುಲಿ ನನ್ನ ತಮ್ಮನ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೆ ಈ ಟಾಪಿಕ್ನ. ನನ್ನ ಮಗನ್ನ 6 years, ಅವನು 6 ವರ್ಷಕ್ಕೆ ಬರ್ತಾ ಇದ್ದಂಗೆ ಅವನೊಂದು ಅರ್ಧ ಗಂಟೆ ಕೂತ್ಕೊಳ್ಳಿ ನಮ್ಮ ಟ್ರೈನಿಂಗ್ ಸೆಷನ್ಸ್ಗಳಲ್ಲಿ, ನಾವು ಟ್ರೈನಿಂಗ್ ಮಾಡೋ ಕಡೆ ಒಂದು ಅರ್ಧ ಗಂಟೆ ಅವ್ನು ಬಂದು ಕೂತ್ಕೊಳ್ಳಿ ಸಾಕು. ಆಮೇಲೆ ಅವ್ನು ಮನೆಗೆ ಹೋಗ್ತಾನ ಹೋಗಲಿ, because ಒಂದು ಮಗು ಎಷ್ಟೊತ್ತು ಕೂತ್ಕೊಳ್ಳೋಕ್ಕಾಗತ್ತೆ ಕೂತ್ಕೊಳ್ಳಿ, ಒಂದು 3 hours ಕೂತ್ಕೊಳ್ತಾನ ಅಥವಾ ಹೋಗಿ ಹೋಗಿ ಬಂದು ಅಟೆಂಡ್ ಮಾಡ್ತಾನ ಮಾಡ್ಕೊಳ್ಳಿ. ಆ ವಿಚಾರಗಳು ಅಟ್ಲೀಸ್ಟ್ ಕಿವಿಗೆ ಹೋಗ್ತಾ ಇರಲಿ ಈ ಏಜಿಂದಾನೆ. ಸಬ್ಕಾನ್ಷಿಯಸ್ಸಿಂದ ಈಗಲಿಂದನೇ ನಾವು ಆ ಮಗುನ ಯಾವ ರೀತಿ ರೂಪಿಸ್ಬೇಕು ಅಂದ್ಕೊಂಡಿದ್ದೀವಿ. ಮೊದಲನೇದು ಸೋಲ್ ಜರ್ನಿ ಅಂತ ಇದೆ. ಆ ಸೋಲು ಒಂದು ಪರ್ಪಸ್ ಇಟ್ಕೊಂಡು ಹುಟ್ಟಿರುತ್ತೆ, ಅದನ್ನು ಆ ಸೋಲು ಮಾಡೇ ಮಾಡುತ್ತೆ. ಓಕೆ, ಆದರೆ ಆ ಸೋಲ್, ಆ ಆತ್ಮ, ಮಗುವಿನ ಆತ್ಮ ನನ್ನನ್ನು ತಾಯಿಯಾಗಿ ಆಯ್ಕೆ ಮಾಡಿದೆ, ನನ್ನ ಗಂಡನ್ನ ತಂದೆಯಾಗಿ ಆಯ್ಕೆ ಮಾಡಿದೆ ಅಂದರೆ ನಮ್ಮ ಇಬ್ಬರ ಸಪೋರ್ಟ್ ಕೂಡ ಆ ಒಂದು ಸೋಲಿಗೆ ಅವಶ್ಯಕತೆ ಇರುತ್ತೆ. ಇದು ನಾವು ನೆನ್ಪಿಟ್ಕೋಬೇಕು. ಓಕೆ, ಸೊ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ, ನಾವು ಇದನ್ನು ಮಕ್ಕಳಿಗೆ ಈಗಲಿಂದಾನೆ ಸೋಲ್ ಜರ್ನಿ ಅಂದರೆ ಏನು ಕನ್ಫ್ಯೂಷನ್ ಆಗಬೇಡಿ. ಮುಂದೆ ಯಾವತ್ತಾದರೂ ನಂಗೆ ಸೋಲ್ ಜರ್ನಿ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ ಮಾತಾಡ್ತೀನಿ. ನಾರ್ಮಲಿ ನಮ್ಮ ಟ್ರೈನಿಂಗ್ಸ್ಗಳಲ್ಲಿ ನಾವು ಹೇಳ್ತಾ ಇರ್ತೀವಿ. ಆದರೆ ನಮ್ಮ ಕೆಲಸಗಳು ಕೂಡ ಇರುತ್ತೆ, ನಮ್ಮ ಕೆಲಸನೂ ಇದ್ದೇ ಇರುತ್ತೆ. ಅವ್ರವ್ರ ಕೆಲಸ ಅವ್ರವರು ಅಂತ ಬಿಟ್ಟುಬಿಟ್ರೆ ಯಾವ್ಯಾವ ಏಜಲ್ಲಿ ಮಕ್ಕಳಿಗೆ ಏನೇನು ಕಲಿಸ್ಬೇಕು ಅದು ನಾವೇ ಕಲಿಸ್ಬೇಕಲ್ವಾ. ಮುಂದೆ ಒಂದಿನ ಆ ಮಕ್ಕಳು ಆ ಒಂದು ಆತ್ಮ ಪ್ಯೂರಾಗಿ ಜರ್ನಿ ಮಾಡಬೇಕು ಅಂದರೆ ಅದ್ರ ಹಿಂದೆ ಜ್ಞಾನ, ಧ್ಯಾನ ಎಲ್ಲ ಇರಬೇಕು. ಕರೆಕ್ಟ್. ಸೊ ಹಾಗಾಗಿ ನಾವು ಮಕ್ಕಳುಗಳಿಗೆ ಒಳ್ಳೆ ಜ್ಞಾನವನ್ನು ಕೊಡಿಸೋದು, ಜೀವನದ ಶಿಕ್ಷಣವನ್ನು ಅರ್ಥ ಮಾಡಿಸೋದು ಆ್ಯಂಡ್ ಈ ಥರದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗಲಿಂದನೇ ಅವರಿಗೆ ಅಲ್ಪ ಸ್ವಲ್ಪ ಆದರೂ ನಾಲೆಜ್ನ ಕೊಡ್ತಾ ಬರೋದು ಕೂಡ ಮೇಜರ್ ಉತ್ತಮ ಪೋಷಕರಾಗೋಕೆ ಮಾಡುವಂತಹ ಕೆಲಸ ಇವೆಲ್ಲ ಅಂತ ಹೇಳ್ತಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ನನ್ನ ಮಗಂಗೆ ಅಟ್ಲೀಸ್ಟ್ ಎಷ್ಟಾದರೂ ಸರಿ ಒಳ್ಳೆ ವಿಚಾರಗಳು ತಲುಪಲಿ ಅಂತ ನಾನು ಸಮ್ಟೈಮ್ಸ್ ಯಾರಿಗಾದ್ರೂ ಕೌನ್ಸ್ಲಿಂಗ್ಸ್ ಮಾಡೋ ಟೈಮಲ್ಲಿ, ಅಂದರೆ ಪಾಸಿಟಿವ್ ಕೌನ್ಸ್ಲಿಂಗ್ಸ್ಗಳು ಮಾಡೋ ಟೈಮಲ್ಲಿ ನನ್ನ ಮಗ ಕೇಳಿಸ್ಕೊಳ್ಳಿ ಅಂತ ಫೋನಲ್ಲಿ ಅವನ ಪಕ್ಕ ಕೂತ್ಕೊಂಡೇ ಮಾತಾಡ್ತಾ ಇರ್ತೀನಿ. ಆ ವಿಚಾರಗಳನ್ನು ಅವನು ಬಾಯಲ್ಲಿ ರಿಪೀಟ್ ಮಾಡ್ತಾನೆ. ಎಷ್ಟೋ ಸಲ ನಾನು ದುಡ್ಡು ಸಂಪಾದನೆ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ನಾನು ಸುಮ್ಮನೆ ಯಾರನ್ನಾದರೂ ಕೇಳ್ತಾ ಇದ್ದರೆ ಅವನು ಬೇರೆಯವರಿಗೆ ಖುಷಿ ಕೊಡಬೇಕು ಅಂತ ಹೇಳ್ತಾನೆ, ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು ಅಂತಾನೆ. ಬೇರೆಯವ್ರಿಗೆ ಒಳ್ಳೇದು ಮಾಡಿದ್ರೆ ಏನಾಗುತ್ತೆ ಅಂದರೆ ನಮಗೂ ಒಳ್ಳೇದಾಗುತ್ತೆ ಅಂತಾನೆ. ಬೇರೆಯವ್ರು ನಮ್ಮನ್ನು ಮಾತಾಡಿಸ್ಲಿಲ್ಲ ಅಂದರೆ ನಾವೇನು ಮಾಡಬೇಕು, ನಾವು ಮಾತಾಡಿಸ್ಬೇಕು ಅಂತಾನೆ. ಹಾಗೂ ಅವ್ರು ಮಾತಾಡಿಸ್ಲಿಲ್ಲ ಅಂದರೆ ಏನು ಮಾಡಬೇಕು, ಅವ್ರ ಖುಷಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳ್ತಾನೆ. ಸೊ ಇದೇನಾಗಿದೆ, ನಾನು ಬೇರೆ ಕಡೆ ಮಾತಾಡೋದನ್ನ ಅವ್ನು ಕೇಳಿಸ್ಕೊಂಡು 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 ಈಗ ಅವ್ನು ಮಾತಾಡ್ತಾ ಇದ್ದಾನೆ. ಈಗ ನಾನು ಮತ್ತೆ ಒಂದು ವರ್ಷ 2 ವರ್ಷ ಈ ವಿಚಾರದ ಬಗ್ಗೆ ಅವನ ಹತ್ರ ಮಾತಾಡಿಲ್ಲ ಅಂದರೆ ಅವನಿಗೆ ಮತ್ತೆ ಈ ವಿಚಾರಗಳು ಡೆವಲಪ್ ಆಗಲ್ಲ. ಸಬ್ಕಾನ್ಷಿಯಸಲ್ಲಿ ಉಳ್ಕೊಂಡಿರುತ್ತೆ, ಬಟ್ ಡೆವಲಪ್ ಆಗಲ್ಲ. ಸೊ ಆ ಕಾರಣಕ್ಕೋಸ್ಕರ ಪೋಷಕರ ಕೆಲಸ ಅನ್ನೋದು ಹೇಗೆ ಅಂದರೆ ನಿರಂತರವಾಗಿರಬೇಕು. ನಿರಂತರವಾಗಿ ನಾವು ನಮ್ಮ ಮಕ್ಕಳಿಗೆ ಜೀವನದ ಶಿಕ್ಷಣದ ಬಗ್ಗೆ, ಭಾವನಾತ್ಮಕ ಶಿಕ್ಷಣದ ಬಗ್ಗೆ ತರಬೇತಿಗಳನ್ನು ಕೊಡಿಸ್ಬೇಕು. ಆ್ಯಂಡ್ ಆ ಜಾಗದಲ್ಲಿ ನಾವಿರಬೇಕು ಅಂತ ವಿಡಿಯೋಗಳನ್ನು ನಾವು ಮನೇಲಿ ಟಿವಿಲಿ ಹಾಕಬೇಕು, ಅಂಥದ್ದನ್ನು ನಾವು ಕೇಳಿಸ್ಕೋಬೇಕು. ಆಗ ಮಕ್ಕಳಿಗೂ ಕೂಡ ಇದೆಲ್ಲ ಅಭ್ಯಾಸ ಆಗುತ್ತೆ. ಆ್ಯಂಡ್ ನಾನು ಅವನಿಗೆ ಈಗ ಒಂದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೀನಿ. ಹುಣ್ಣಿಮೆ ಇದ್ದಿದ್ದ ದಿನ ನಾನು ಅವನಿಗೆ ಪಿರಮಿಡ್ ವ್ಯಾಲಿ ಅಂತ ಕನಕಪುರ ಹತ್ರ ಇದೆ. ಸೊ ಅಲ್ಲಿ ಹುಣ್ಣಿಮೆ ದಿನ ಮೆಡಿಟೇಷನ್ ನಡೆಯುತ್ತೆ. ಅಟ್ಲೀಸ್ಟ್ ಅವನಿಗೆ ಮೆಡಿಟೇಷನ್ ಅನ್ನೋದು ಅರ್ಥ ಆಗಿದೆ. 3.5 ವರ್ಷದ ಮಗು, 3 ವರ್ಷ 8 ತಿಂಗಳೀಗ. ಸೊ ಅವನಿಗೆ ಗೊತ್ತಾಗಿದೆ, ಈಗ ಅವನಿಗೆ 3 ವರ್ಷ 10 ತಿಂಗಳು. ಓಕೆ, ಸೊ ಅವನಿಗೆ ಗೊತ್ತಾಗಿದೆ ಮೆಡಿಟೇಷನ್ ಅಂದರೆ ಏನು, ಮೆಡಿಟೇಷನ್ ಮಾಡಬೇಕು, ಮೆಡಿಟೇಷನ್ ಏನು ಹುಣ್ಣಿಮೆ ದಿನ ನಾವು ಮೆಡಿಟೇಷನ್ ಮಾಡೋಕೆ ಅಲ್ಲಿಗೆ ಹೋಗಬೇಕು, ಹುಣ್ಣಿಮೆ ದಿನ ನಾವು ಇದು ಮಾಡಬೇಕು, ಹುಣ್ಣಿಮೆ ಅನ್ನೋದು ಗೊತ್ತಾಗಿದೆ, ಹುಣ್ಣಿಮೆ ದಿನ ಮೆಡಿಟೇಷನ್ ಅಂತ ಗೊತ್ತಾಗಿದೆ, ಹುಣ್ಣಿಮೆಯ ಎನರ್ಜಿ ಬಗ್ಗೆ ಅವನಿಗೆ ಅರ್ಥ ಆಗಿದೆ ಅಂದರೆ ನಿರಂತರವಾಗಿ ಅದನ್ನು ಮಾಡ್ಕೊಂಬರ್ತಿರೋದಕ್ಕೆ. ಇಲ್ಲ ಅಂದಿದ್ರೆ ಇದು ಅವನಿಗೆ ಅಭ್ಯಾಸ ಆಗ್ತಾ ಇರಲಿಲ್ಲ, ಕರೆಕ್ಟ್ ಅಲ್ವಾ? ಹಾಗೆ ಇದು ನಾನು ಹೇಳ್ತಿರೋ ಚೂರು, ಈ ಥರ ಒಬ್ಬ ಪೋಷಕರ ಕೆಲಸ ಎಷ್ಟೊಂದಿದೆ, ನಾವೆಷ್ಟು ಮಾಡಬೇಕಾಗಿದೆ ಅಲ್ವಾ? ಆ್ಯಂಡ್ ಇವರೊಂದು ಒಳ್ಳೆ ಮಾತು ಹೇಳಿದ್ದಾರೆ, ನಾವು ತುಂಬ ಬ್ಯುಸಿ ಆಗಿರೋ ಕಾರಣ, ನಮಗೆ ಸಮಯ ಕಡಿಮೆ ಇರೋ ಕಾರಣ ಏನಾಗುತ್ತೆ, ನಾವು ಮಕ್ಕಳ ಜೊತೆಗೆ ಅಷ್ಟೊಂದು ಟೈಮ್ನ ಕೊಡೋಕ್ಕೆ ಆಗ್ತಾ ಇರಲ್ಲ. ಹೌದು, ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನಿಮ್ಮ ಮಗ ಅಥವಾ ಮಗಳ ಲೈಫಲ್ಲಿ ನೀವು ಸಮಯನ ಕೊಡಲಿಲ್ಲ ಅಂದರೆ ಅವರ ಅದ್ಭುತವಾದ ಬಾಲ್ಯ ಮತ್ತೆ ನಿಮಗೆ ಸಿಗಲ್ಲ, ನೀವು ಕಳ್ಕೊಂಡಿರೋ ವರ್ಷಗಳು ಮತ್ತೆ ನಿಮಗೆ ಸಿಗಲ್ಲ. ಇದಕ್ಕೆ ಅವರು ಏನು ಹೇಳ್ತಾ ಇದ್ದಾರೆ, ಇವರೊಂದು ಟ್ರೈನಿಂಗ್ ಮಾಡಬೇಕಾದ್ರೆ ಒಬ್ಬ ತಂದೆ ಹೇಳಿದ್ರಂತೆ, ವಯಸ್ಸಾಗಿರೋ ತಂದೆ, ನಾನು ನನ್ನ ಮಗ ಚಿಕ್ಕ ಹುಡುಗ ಇದ್ದಾಗ ನನ್ನನ್ನು ಬೆನ್ನ ಹಿಂದೆ ಕೂಸುಮಟ್ಟೆ ಮಾಡಿಕೊಂಡು ಓಡಾಡು ಅಂತ ಹೇಳ್ತಾ ಇದ್ದ. ನನಗೆ ಸಮಯ ಇರಲಿಲ್ಲ, ಟೈಮ್ ಇರಲಿಲ್ಲ, ಎಷ್ಟೋ ಸಲ ನಾನು ಅದನ್ನು ಫುಲ್ಫಿಲ್ ಮಾಡೋಕ್ಕಾಗಿಲ್ಲ. ಇಂಥ ಕಡೆ ಕರ್ಕೊಂಡು ಹೋಗು ಅಂದಾಗ ನನಗೆ ಅದಕ್ಕೆಲ್ಲ ಅವನ ಜೊತೆಗೆ ಆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. ಇವತ್ತು ಅವನು ಬೆಳೆದು ದೊಡ್ಡವನಾಗಿದ್ದಾನೆ, ಇವತ್ತು ಅವನು ಮನೆ ಬಿಟ್ಟು ಹೊರಗಡೆ ಹೋಗಿದ್ದಾನೆ, ದುಡಿತಾ ಇದ್ದಾನೆ. ಈಗ ನನಗೆ ಸಮಯ ಇದೆ, ನನ್ನ ಮಗಂಗೆ ಸಮಯ ಇಲ್ಲ.
ಹೇಗಿದೆ ಅಲ್ಲ? ನಮಗೆ ಸಮಯ ಇದ್ದಾಗ ಮಕ್ಳಿಗೆ ಸಮಯ ಇರಲ್ಲ, ನಮಗೆ ಸಮಯ ಇಲ್ಲದೆ ಇದ್ದಾಗ ಮಕ್ಳಿಗೆ ಸಮಯ ಇರುತ್ತೆ. ಅಂದರೆ ಈಗ ನಾವು ದೊಡ್ಡವರು, ನಾವು ಕೆಲಸದಲ್ಲಿ ಬ್ಯುಸಿ ಇದ್ದೀವಿ, ಮಕ್ಕಳು ಫ್ರೀ ಇದ್ದಾರೆ ಅಂದರೆ ಅವ್ರಿಗೆ ಸ್ವಲ್ಪ ಸಮಯ ಇರುತ್ತೆ. ವಯಸ್ಸಾದ ಮೇಲೆ ನಾವು ಖಾಲಿ ಆಗ್ಬಿಡ್ತೀವಿ, ಮಕ್ಕಳು ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ. ನೀವು ನಿಮ್ಮ ಮಕ್ಕಳು ನಿಮಗೆ ರಿಟರ್ನ್ಸ್ ಕೊಡಬೇಕು ಅಂದರೆ ನಿಮ್ಮ ಜೊತೆಗೆ ಅವರು ನಿಮ್ಮ ವಯಸ್ಸಾಗಿರೋ ಕಾಲದಲ್ಲಿ ನಿಮಗೆ ಸ್ಪಂದಿಸಬೇಕು ಅಂತ ಇದ್ದರೆ, ನಿರೀಕ್ಷೆ ಬೇಡ, ಅಟ್ಲೀಸ್ಟ್ ಇದ್ದರೆ ಈಗ ನೀವು ಅವರ ಲೈಫಲ್ಲಿ ಅವರು ದೊಡ್ಡವರಾಗಿ ಬೆಳೆಯೋ ತನಕ ನೀವೆಷ್ಟು ಸಮಯ ಕೊಡ್ತಾ ಬರ್ತೀರಾ, ಅದು ಅವರಿಗೆ ಅಭ್ಯಾಸ ಆಗುತ್ತೆ. ನಾನು ನನ್ನ ತಂದೆಗೆ ನನ್ನ ತಾಯಿಗೆ ಸಮಯ ಕೊಡಬೇಕು ಅಂತ. Because ಅವ್ರು ಕೊಟ್ಟಿದ್ದಾರೆ, ನೀವು ಕೊಟ್ಟಿದ್ದೀರಾ, ಅವ್ರ ಹತ್ರ ಇವಾಗ ಕ್ರೆಡಿಟ್ ಆಗಿದೆ, ಅವ್ರ ಹತ್ರ ದುಡ್ಡಿದೆ, ಈಗ ಅವ್ರು ಅದನ್ನು ನಿಮಗೆ ವಿಡ್ರಾ ಮಾಡಿ ಕೊಡ್ತಾರೆ. ಅರ್ಥ ಆಗ್ತದೆ ಅಲ್ಲ? ಸೊ ವಯಸ್ಸಾದ ಮೇಲೆ ನಮ್ಮ ಮಕ್ಕಳ ಜೊತೆ ನಾವು ಸಮಯ ಕಳಿಬೇಕು ಅಂದರೆ ಈಗ ನಾವು ಸರಿಯಾದ ಸಮಯವನ್ನು ಮಕ್ಕಳ ಜೊತೆ ಕೊಡಬೇಕು. ಓಕೆ, ಆಗ ಮಾತ್ರ ನಾವು ಉತ್ತಮ ಪೋಷಕರಾಗೋಕ್ಕೆ ಸಾಧ್ಯ. ನೀವು ಕೂಡ ಒಳ್ಳೆ ಪೇರೆಂಟ್ಸ್ ಆಗಬೇಕು ಅಂದರೆ ಜ್ಞಾನವನ್ನು ಸಂಪಾದನೆ ಮಾಡಿ, ಆ ಜ್ಞಾನದ ಜೊತೆಗೆ ಬದುಕಿ, ಆ ಜ್ಞಾನವನ್ನು ನಿಮ್ಮ ಮಕ್ಕಳಿಗೆ ಹಂಚಿ, ಆ ಜ್ಞಾನದಲ್ಲಿ ಮಕ್ಕಳು ಈಗಲಿಂದನೇ ಬದುಕೋ ಹಾಗೆ ನೀವು ಅವ್ರಿಗೆ ಸಪೋರ್ಟ್ ಮಾಡಿ. ಸೊ ಇದೆಲ್ಲ ಮಾಡೋದ್ರಿಂದ ಬೆಸ್ಟ್ ಪೇರೆಂಟ್ಸ್ ನಾವಾಗ್ಬೋದು, ಜೊತೆಗೆ ಬೆಸ್ಟ್ ಜನ್ರೇಷನ್, ಮುಂದಿನ ಪ್ರಪಂಚ ಒಂದು ಒಳ್ಳೆ ಪ್ರಪಂಚನ ಕ್ರಿಯೇಟ್ ಮಾಡೋಕ್ಕೆ ನಮ್ಮ ಮಕ್ಕಳು ಕೂಡ ಕಾರಣ ಆಗ್ತಾರೆ. Happy parenting. Thank you.